ಈ ಫಿಸಿಕಲ್ ಆ್ಯಕ್ಟಿವಿಟಿ ಯೂತಲ್ಲೂ ಬೇಕೇ ಬೇಕು.
ಓಕೆ.
ನೀವು ಹುಟ್ಟಿನಿಂದ ಸಾಯೋವರೆಗೂ ಫಿಸಿಕಲ್ ಆ್ಯಕ್ಟಿವ್ ಬೇಕು.
ಬೇಕು.
ಅದು ಯಾವ ಏಜೇ ಆಗ್ಬೋದು, ಯೂತಾರು ಆಗ್ಬೋದು, ಅಡಲಸೆಂಟರು ಆಗ್ಬೋದು, adulthood ಬೇಕಾಗುತ್ತೆ.
ಹ್ಮ್
ಈಗೇನಾಗುತ್ತೆ, ಇದೆಲ್ಲ ಆಗಿ ಮದುವೆ ಆಗ್ತಾರೆ.
ಹ್ಮ್ ಹ್ಮ್.
ಮದುವೆ ಆದಾಗ ಇತ್ತೀಚೆಗೆ ನಿಮಗೆ ಗೊತ್ತಿದ್ದು ಎಲ್ಲದು ಯಂತ್ರೋಪಕರಣಗಳು ಮತ್ತು ರಿಮೋಟು ಎಲ್ಲ, ಚಾನಲ್ ಚೇಂಜ್ ಮಾಡೋಕ್ಕೂ ರಿಮೋಟು, ಮನೆ ಕೆಲಸ ಏನು ನಾವು ಮೆಂಟಲಿ ನಮಗೆ ಸ್ಟ್ರೈನ್ ಆಗ್ತಾ ಇರ್ಬೋದು ಹೊರತು ಫಿಸಿಕಲಿ ನಮಗೆ ಸ್ಟ್ರೈನ್ ಇಲ್ಲ. ಫಿಸಿಕಲಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗಿದೆ ನಮ್ಮದು.
ಕರೆಕ್ಟ್
ಆಮೇಲೆ ಎಲ್ಲ ಕೂತ್ಕೊಂಡೆ ಕೆಲಸ ಮಾಡ್ತೀವಿ, ಎಲ್ಲ IT ಸೆಕ್ಟರಲ್ಲಿ ಇರ್ತಾರೆ, 8 ಗಂಟೆ ಕೂತೇ ಇರ್ತಾರೆ, ಎದ್ದು ಸಹ ಹೋಗಲ್ಲ, ಅಲ್ಲಿಗೆ ಕಾಫಿ ಬರುತ್ತೆ ಅವ್ರಿಗೆಲ್ಲದೂ ಮುಂದೆ ಟೇಬಲ್ ಮುಂದೆನೇ ಬರುತ್ತೆ, ಊಟನೂ ಟೇಬಲ್ ಮುಂದೆನೇ ಮಾಡ್ತಾರೆ.
ಕರೆಕ್ಟ್.
ನೀವು ಎದ್ದು ಎಲ್ಲೋ ಒಂಚೂರು ಹೋಗಿ ಬರ್ಬೋದು, ಅದು ಬಿಟ್ಟರೆ ನೀವು ಇನ್ನೇನು ಮಾಡ್ತೀರಾ?
ಹ್ಮ್.
ಅದು ಹೊರಗಡೆ ಕೆಲಸ ಮಾಡೋರ್ದು. ಮನೇಲಿರೋ ಹೆಂಗಸ್ರುಗಳಿಗೂ ಕೆಲಸ ಕಮ್ಮಿ ಇರುತ್ತೆ ಇವಾಗ, ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ, ಒಬ್ಬರು ಇಬ್ಬರು ಇರ್ತಾರೆ.
ಕರೆಕ್ಟ್ ಕರೆಕ್ಟ್.
ಸೊ ಏನಾಗ್ತಾ ಇದೆ ಅಂದರೆ ಇವಾಗ ಏನೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಲ್ಲ. ಮತ್ತು ಹೆಂಗಸರಿಗೆ ಇನ್ನೊಂದು ಏನು ಅಂತಂದರೆ, ಗೃಹಿಣಿಯರಿಗೆ ಒಂದ್ಸಲ ಮದುವೆ ಆಗಿ ಮಗು ಆಯಿತು ಅಂತಂದರೆ ಅವರು ಫಿಸಿಕಲ್ ಆ್ಯಕ್ಟಿವಿಟಿ ಬೇಡ ಅಂತ ಡಿಸೈಡ್ ಮಾಡ್ಕೊಂಬಿಡ್ತಾರೆ ಅವರು.
ಹ್ಮ್. ಬೇಡ ಹ್ಮ್
ಆಯ್ತಲ್ಲ ಬಿಡು ಇನ್ನೇನು ಅಂದರೆ, ಫಿಸಿಕಲ್ ಆ್ಯಕ್ಟಿವಿಟಿ ಯಾಕೆ ಬೇಕು ಅಂದರೆ ನಾನು ಚೆನ್ನಾಗಿ ಕಾಣೋಕೆ ಮಾತ್ರ ಅಂತ ಅನ್ಕೊಂಡಿದ್ದಾರೆ.
ಹ್ಮ್.
ನಾನು ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಬೇಕು. ಈಗ ಯಾಕೆ ನನಗೆ ಮಗಳಾಯಿತು, ಮಗಳು ಮದುವೆ ಆಯಿತು, ಅಥವಾ ಮೊಮ್ಮಗು ಬಂತು, ಅಥವಾ ತುಂಬ ಏಜ್ ಆಯಿತು, ಈಗ ಯಾಕೆ ಅಂತ.
ಕರೆಕ್ಟ್. ಹ್ಮ್ ಹ್ಮ್
ಬಟ್ ಯಾವಾಗಲೂ ಅಷ್ಟೇ ಫಿಸಿಕಲ್ ಆ್ಯಕ್ಟಿವಿಟಿ ಏನಕ್ಕೆ ಬೇಕು ಅಂದರೆ, ನೀವು ಯಾರನ್ನೋ ಮೆಚ್ಚೋಕ್ಕೆ ಚೆನ್ನಾಗಿ ಕಾಣಬೇಕು ಅಲ್ಲ, ಕನ್ನಡಿ ಮುಂದೆ ನಿಂತರೆ ನೀವು ಕನ್ನಡಿ ನೋಡಿ ನಿಮ್ಮನ್ನು ಕನ್ನಡಿ ನೀವು ಚೆನ್ನಾಗಿದೆ ಅನ್ನೋ ಥರ ಇರಬೇಕು. ನಾವು ನನಗೆ ನಾನು ಮೆಚ್ಕೋಬೇಕು, ಯಾರನ್ನೋ ನಾನು ಮೆಚ್ಚೋಕ್ಕೆ ನಾನು ಫಿಸಿಕಲ್ ಆ್ಯಕ್ಟಿವಿಟಿ ಎಲ್ಲ ಇಟ್ಕೊಂಡು ನಾನು ಸಣ್ಣಕ್ಕೆ ಚೆನ್ನಾಗಿ ಒಂದು ಒಳ್ಳೆ ವೆಯ್ಟ್ ಇರಬೇಕು ಅಂತೇನಿಲ್ಲ.
ಹ್ಮ್ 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 ಹ್ಮ್.
ನಾನು ನೋಡ್ಕೊಂಡಾಗ ನನಗೆ ಕಾನ್ಫಿಡೆನ್ಸ್ ಬರುತ್ತದು.
ಕರೆಕ್ಟ್ ಕರೆಕ್ಟ್.
ಯಾವುದೇ ಒಬ್ಬ ವ್ಯಕ್ತಿಗೆ ಅವನು ಚೆನ್ನಾಗಿ ಕಂಡಾಗ ಕಾನ್ಫಿಡೆನ್ಸ್ ಲೆವೆಲ್ಲು ಇನ್ಕ್ರೀಸ್ ಆಗುತ್ತೆ.
ಹ್ಮ್. ಆ್ಯಕ್ಚುಲಿ ಫಿಸಿಕಲ್ ಆ್ಯಕ್ಟಿವಿಟಿಯ ಮೊದಲನೇ ಬೆನಿಫಿಟ್ ಏನಂತಂದರೆ, ನೀವು ಆ್ಯಕ್ಚುಲಿ ನಿಮ್ಮ ಹೆಲ್ತ್ ಚೆನ್ನಾಗಾಗುತ್ತೆ. ಅದ್ರ ಬೈ ಪ್ರಾಡಕ್ಟ್ ಏನಂದ್ರೆ ನೀವು ನೋಡೋಕೆ ಚೆನ್ನಾಗಿ ಕಾಣಿಸ್ತೀರ.
ಚೆನ್ನಾಗಿ ಕಾಣ್ತಿರೋ ಕಾನ್ಫಿಡೆನ್ಸ್.
ಸೊ ನೋಡೋಕೆ ಚೆನ್ನಾಗಿ ಕಾಣೋದೇ ಮೊದಲನೇದಲ್ಲ, ಮೊದಲನೇದು ಏನಂದರೆ your health will improve.
ಹೌದು ಹೌದು, ಆ Confidence level ಈಗ ನೋಡಿ, ನಾವು ತುಂಬ ಚೆನ್ನಾಗಿ ಏನೋ ಡ್ರೆಸ್ ಮಾಡ್ಕೊಂಡು ಹೋದಾಗ ಅವತ್ತಿನ ದಿನ ನಮ್ಮ ಕಾನ್ಫಿಡೆನ್ಸ್ ಚೆನ್ನಾಗಿರುತ್ತೆ.
Yeah, that's very important. Okay. Hmm. Hmm. Correct correct
ನಾವು ಹೆಂಗೆಂಗೋ ಹೋದಾಗ ಎಲ್ಲ ನನ್ನೇ ನೋಡ್ತಿದ್ದಾರೇನೋ ಅದೊಂಥರ ಫೀಲಿಂಗ್ ಬಂದ್ಬಿಡುತ್ತೆ, ಆ Confidence level ಕಮ್ಮಿ ಆಗುತ್ತೆ.
correct.
ಇಲ್ಲಿ ಎಲ್ಲ ಪ್ರಾಬ್ಲಮ್ಮು ಶುರು ಆಗೋದೇನೆ ಈ ಒಂದು adulthood ಗೆ ಬರ್ತೀವಲ್ಲ, ಇಲ್ಲಿವರೆಗೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೇ ಇರೋದಿಲ್ಲ, ಅಷ್ಟು ಸೋಂಬೇರಿಗಳಾಗಿರ್ತೀವಿ. ನಂತರ ಏನಾಗುತ್ತೆ, ಶುರು ಆಗುತ್ತೆ, ಮಂಡಿ ನೋವು ಶುರು ಆಗುತ್ತೆ, ಬ್ಯಾಕ್ ಪೇಯ್ನ್ ಶುರು ಆಗುತ್ತೆ, ಎಲ್ಲ ಥರದ ಪ್ರಾಬ್ಲಮ್ಮು ಶುರು ಆಗುತ್ತೆ. ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಹೇಳ್ತಾರೆ, ನೋಡಿ ಫಿಸಿಕಲ್ ಆ್ಯಕ್ಟಿವಿಟಿ ನೀವು ಮಾಡಿಲ್ಲ, ವೆಯ್ಟ್ ಎಲ್ಲ ಜಾಸ್ತಿ ಆಗಿದೆ, ಮೂಳೆ ಸ್ಟ್ರೆಂತ್ ಇಲ್ಲ, ಹಾಗಾಗಿ ನೀವು ಇದನ್ನೆಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಅವಾಗ it is too late.
Hmm
ಏನಕ್ಕೆ ಅಂತಂದರೆ ನೀವು ಇಷ್ಟು ವರ್ಷನೇ ಮಾಡ್ದಲೆ ಕೊನೆಗೆ ಪ್ರಾಬ್ಲಮ್ ಆದಮೇಲೆ ನೀವು ನಾನು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ ನಾನು ಚೆನ್ನಾಗಿರ್ತೀನಿ ಅನ್ನೋದು ಸಾಧ್ಯ ಇಲ್ಲ.
hmm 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 hmm.
ಹಾಗಾಗಿ ಅದು ತುಂಬ ಲೇಟ್ ಆಗೋಕ್ಕೆ ಮೊದಲು ನಾವು ಒಂದು ಆ್ಯಕ್ಟಿವಿಟಿಗಳನ್ನು ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ.
ಆ್ಯಕ್ಟಿವಿಟಿನ.